ವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? We want justice. We want justice. We want justice.
ಹೋರಾಟ ಬೇಕೇ ಬೇಕು.
ಅರೆ ಯಾತಕ್ಕಾಗಿ ಹೋರಾಟ?
ಆ ಒಂದು ಪುಣ್ಯ ಸ್ಥಳದಲ್ಲಿ ಅವ್ರು ಮಾಡಿರ್ತಕ್ಕ ಕೆಟ್ಟ ಒಂದು ಅನೈತಿಕ ಚಟುವಟಿಕೆಯಲ್ಲಿ ನಾವು ಹೋಗಿ ದೇವರಿಗೋಸ್ಕರ ನಮ್ಮ ಶ್ರದ್ಧೆ ಮಾಡ್ತೇವೆ. ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೇವೆ. ಪ್ರತಿ ಹಬ್ಬಕ್ಕೂ ಸಹ 3-4 ದಿವಸ ಮುಂಚೆ ಲಕ್ಷಾಂತರ ರೂಪಾಯಿ ಬಡವರ ಬಗ್ಗುಳ ದಾನಿಗಳು ಕೊಟ್ಟ ದುಡ್ಡನ್ನ ನಾವು ಅದು ತಗೊಂಡು ಮಣ್ಣನ್ನು ಹಾಕ್ತೇವೆ. ಮಣ್ಣನ್ನು ಹಾಕೊಂಡು ನೆಲ ಸಮ ಮಟ್ಟ ಮಾಡ್ಕೊಂಡು ನಮಾಜೆ ಮಾಡ್ತೇವೆ. ಸ್ನೇಹಿತರೆ, ಆತರ ಇರುವಾಗ ನಮ್ಮ ಒಂದು ಹಕ್ಕಿದೆ, ನಮ್ಮ ದಾಖಲೆ ಇದೆ, ಸಂಪೂರ್ಣ ದಾಖಲೆ ಇದೆ. ಅದ್ರ ಬಗ್ಗೆ ನಮ್ಮ ದಾಖಲೆ, ನಮ್ಮ ಸ್ವತ್ತು, ನಮ್ಮ ಈದ್ಗಾ ಮೈದಾನ, ನಮ್ಮ ಪವಿತ್ರವಾದ ಸ್ಥಳಕ್ಕೆ ನಾವು ತಗೊಳಕ್ಕೆ ನಮಗೆ ಅಧಿಕಾರ ಇದೆ, ನಮಗೆ ಹಕ್ಕಿದೆ. ನಾವೇನು ಸರ್ಕಾರಿ ಸ್ವತ್ತಲ್ಲ, ಸಾರ್ವಜನಿಕರ ಸ್ವತ್ತಲ್ಲ. ಅದು ಸಂಬಂಧಪಟ್ಟ ಸಂಪೂರ್ಣವಾದ ದಾಖಲೆ ನಮ್ಮ ಹತ್ರ ಇದೆ. ಆ ದಾಖಲೆ ತಗೊಂಡು ನಾವು ಇವತ್ತು ಆ ದಾಖಲೆ ಜೊತೆಗೆ ನಾವು ಅದನ್ನ ಅಭಿವೃದ್ಧಿ ಮಾಡಕ್ಕೋಸ್ಕರ ನಾವು ಇಟ್ಕೊಂಡಿದ್ದೇವೆ. ಅದು ಏನ್ ಬಿಲ್ಡಿಂಗ್ ಕಟ್ಟಕ್ಕಲ್ಲ, ಏನ್ ಮಾಲ್ ಕಟ್ಟಕ್ಕಲ್ಲ, ಅಭಿವೃದ್ಧಿ ಮಾಡಕ್ಕೋಸ್ಕರ ಇಟ್ಕೊಂಡಿದ್ದೇವೆ. ಅದರ ಸಂಬಂಧ ಯಾರು ಅದಕ್ಕೆ ಅನ್ಕನ್ಸರ್ನ್ ಸಂಬಂಧ ಇಲ್ಲದ ವ್ಯಕ್ತಿಗಳು ಬಂದ್ಕೊಂಡು,
1965ರಿಂದ ಹಿಡಿದು ಗೆಜೆಟ್ ಆಗಿ ಶಿವಮೊಗ್ಗದ ಜಾಮಿಯಾ ಮಸೀದಿ ಅಂಡರಲ್ಲಿರುವಂತ ಜಾಗ. ಈ ಜಾಗ ನಮ್ಮ ಸ್ವತ್ತಾಗಿರ್ತದೆ. ಪ್ರತಿ ವರ್ಷ ರಂಜಾನ್ ಹಬ್ಬದಲ್ಲಿ ಹಾಗೂ ಬಕ್ರೀದ್ ಹಬ್ಬದಲ್ಲಿ ನಾವಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮಗೆ ಪವಿತ್ರವಾದ ಜಾಗ. ಕುಡುಕರು, ಪೋಲಿಗಳು ಬ್ಯಾಡದೆ ಇರುವಂತ ಕೆಲಸ ಮಾಡ್ತಿದ್ದಾರೆ ಅಂತ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದು ಜಯನಗರ್ ಪೊಲೀಸ್ ಠಾಣೆಗೂ ಸಹ ಅದನ್ನ ದೂರನ್ನ ನಾವು ಹೇಳಿದ್ದೀವಿ. ಈ ತರ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ, ತಾವುಗಳು ಇದಕ್ಕೆ ರಕ್ಷಣೆ ಕೊಡಬೇಕು ಅಂತ. ಪೊಲೀಸರನ್ನು ಕಾಯ್ಕೊಂಡು ನಿಂತ್ಕೊಳಕ್ ಆಗಲ್ಲ, ನಮಗೂ ಗೊತ್ತು. ನಮ್ಮ ಸ್ವತ್ತನ್ನ ನಾವು ಯಾವ ರೀತಿಯಲ್ಲಿ ಬೇಲಿ ಹಾಕೊಂಡು ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ನಾವು ಮಾಡ್ಕೊಂತ ಇದ್ದೀವಿ. ಅದರಲ್ಲಿ ಬೇರೆಯವರಿಗೆ ಹೊಟ್ಟೆ ಕಿಚ್ಚು ರಾಜಕಾರಣವನ್ನು ತಗೊಂಡ್ಬರ್ತಿದ್ದಾರೆ ಅಥವಾ ಸುಳ್ಳು ಮಾಹಿತಿ ಕೊಟ್ಟು ಜನರನ್ನ, ಅಧಿಕಾರಿಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ನಾವು ದಾಖಲೆ ಇಟ್ಕೊಂಡು ಮೌನವಾಗಿರೋ ಕಾರಣ ಏನು ಅಂದ್ರೆ, ಶಿವಮೊಗ್ಗದ ಶಾಂತಿ ಬಯಸೋರು ನಾವು. ಶಿವಮೊಗ್ಗದಲ್ಲಿ ಯಾವುದೇ ಅನೀತಿಕರ ಘಟನೆಗಳಾಗಬಾರ್ದು. ಯಾರೋ ಕೂಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿ ಕೂಗ್ಬಾರ್ದು.
ಕೊಂಡು ಬಂದಿರುತ್ತದೆ. ಸದರಿ ಮೈದಾನದಲ್ಲಿ ಕೆಲವರು ಅನಧಿಕೃತವಾಗಿ ವಾಹನ ನಿಲುಗಡೆ ಮಾಡುತ್ತಿದ್ದು, ಸದರಿ ಜಾಗದಲ್ಲಿ ಕೆಲವು ಕಿಡಿಗೇಡಿಗಳು ರಾತ್ರಿ ವೇಳೆ ಹಾಗೂ ರಜಾ ದಿನಗಳಲ್ಲಿ ಅನೈತಿಕ ಚಟುವಟಿಕೆ.
Sir, sir, phone.